ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಿಂದ ಕೂಡ ಉತ್ಖನನದ ಕೆಲಸ ಆಗ್ತಾ ಇದೆ. ಇಲ್ಲಿಯವರೆಗೂ ಐದು ಸ್ಪಾಟ್ಗಳಲ್ಲಿ ಉತ್ಖನನದ ಕೆಲಸ ಆಗಿದೆ. ಬಟ್ ಐದು ಸ್ಪಾಟ್ಗಳಲ್ಲೂ ಕೂಡ ಅಸ್ಥಿ ಪಂಜರ ಸಿಕ್ಕಿಲ್ಲ, ಅಸ್ಥಿ ಪಂಜರ ಸಿಕ್ಕಿಲ್ಲ. ಬಟ್ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಹತ್ವವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇರುವಂತಹ ಒಂದಿಷ್ಟು ಸಾಕ್ಷ್ಯಗಳು ಕೂಡ ಲಭ್ಯವಾಗಿದೆ. ಆ ವ್ಯಕ್ತಿ ಅನಾಮಧೇಯ ವ್ಯಕ್ತಿ ಹದಿಮೂರು ಸ್ಪಾಟ್ಗಳನ್ನು ಗುರುತು ಮಾಡಿದ್ದ. ಸೊ ಆ ಸ್ಪಾಟಲ್ಲಿ ಈಗ ಅಗೆಯುವ ಕೆಲಸ ಆಗ್ತಾ ಇದೆ. ಬೆಳಗ್ಗೆಯಿಂದ ಇಲ್ಲಿಯವರೆಗೂ ಕೂಡ ನಾಲ್ಕು ಸ್ಪಾಟ್, ನಿನ್ನೆ ಒಂದು ಸ್ಪಾಟ್, ಟೋಟಲ್ ಐದು ಸ್ಪಾಟ್ಗಳಲ್ಲಿ ಅಗೆಯುವಂಥ ಕೆಲಸ ಆದರೂ ಕೂಡ ಅಸ್ಥಿ ಪಂಜರ ಸಿಕ್ಕಿಲ್ಲ, ಮೂಳೆ ಸಿಕ್ಕಿಲ್ಲ. ಇದು ಕ್ಲಿಯರ್ ಆಗಿದೆ. ಬಟ್ ಈಗ ಸಮಾಧಿ ಅಗೆಯುವಂಥ ಕಾರ್ಯಕ್ಕೆ ಬ್ರೇಕ್ ಬಿದ್ದಿದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಉತ್ಖನನದ ಸಂದರ್ಭದಲ್ಲಿ ಒಂದಿಷ್ಟು ಮಹತ್ವವಾದ ಸಾಕ್ಷ್ಯಗಳು ಲಭ್ಯವಿದೆ. ಆದರೆ ಅಸ್ಥಿ ಪಂಜರ ಸಿಕ್ಕಿಲ್ಲ. ಇದರ ನಡುವೆ ಹುಡುಕಾಟದ ಕಾರ್ಯಕ್ಕೆ ಬ್ರೇಕ್ ಬಿದ್ದಿದೆ. ಬೆಳಗ್ಗೆಯಿಂದ ನಡೆದಂತಹ ಕಾರ್ಯಾಚರಣೆಗೆ ಬ್ರೇಕ್ ಬಿದ್ದಿದೆ. ನಾಳೆ ಎಸ್ I T ಕಾರ್ಯಾಚರಣೆ ಆರಂಭ ಮಾಡುತ್ತೆ. ಅನಾಮಿಕನ ಎದುರಲ್ಲೇ ಎಸ್ I T ಅಧಿಕಾರಿಗಳು ಇವತ್ತು ಬೆಳಗ್ಗೆಯಿಂದ ಕೂಡ ಆತ ತೋರಿಸಿದಂತಹ ಸ್ಥಳಗಳಲ್ಲಿ ಉತ್ಖನನ ಮಾಡಿದ್ರು. ಬಟ್ ಮೂಳೆ ಸಿಗ್ಲಿಲ್ಲ, ಅಸ್ಥಿ ಪಂಜರ ಸಿಗ್ಲಿಲ್ಲ. ಆದ್ರೆ ನಿನ್ನೆ ನಡೆದಂತಹ ಉತ್ಖನನದ ಸಂದರ್ಭದಲ್ಲಿ ಏನೂ ಸಿಗದೇ ಇದ್ರು ಸ್ಪಾಟ್ ಒಂದು, ಆತ ಮಾರ್ಕ್ ಮಾಡಿದಂತಹ ಮೊದಲ ಸ್ಥಳದಲ್ಲಿ ಮೊದಲ ಸ್ಥಳದಲ್ಲಿ ಈಗ ಹರಿದ ಕೆಂಪು ಬಣ್ಣದ ರವಿಕೆ ಸಿಕ್ಕಿದೆ. ನಾನೀಗಾಗಲೇ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಆತ ಮಾಡಿದ್ದ ಆರೋಪ ಏನು, ಕಂಪ್ಲೇಂಟಲ್ಲಿ ಏನಿದೆ, ಕಂಪ್ಲೇಂಟಲ್ಲಿ ಇರುವಂಥ ಅಂಶ ಏನು, ನೂರಕ್ಕೂ ಹೆಚ್ಚು ಶವಗಳನ್ನು ನಾನು ನನ್ನ ಅವಧಿಯಲ್ಲಿ ಊತು ಹಾಕಿದ್ದೀನಿ, ನೀವು ನನ್ನನ್ನು ಕರೆದುಕೊಂಡು ಹೋದರೆ ಆ ಸ್ಥಳದಲ್ಲಿ ಶವಗಳು ಸಿಗಬಹುದು ಅಥವಾ ಅಸ್ಥಿಪಂಜರ ಸಿಗಬಹುದು ಅಂತ. ನೂರಕ್ಕೂ ಹೆಚ್ಚು ಶವಗಳು. ಅದಕ್ಕೆ ಸಂಬಂಧಪಟ್ಟಂತೆ ಹದಿಮೂರಕ್ಕೂ ಹೆಚ್ಚು ಸ್ಥಳಗಳನ್ನು ಆತ ಮಾರ್ಕ್ ಮಾಡಿಸಿದ್ದ. ನಿನ್ನೆಯಿಂದ ಕೂಡ ಅಗೆಯುವ ಕೆಲಸ ಆಗ್ತಾ ಇದೆ. ಟೋಟಲ್ ಐದು ಕಡೆ ಅಗೆಯಲಾಗಿದೆ, ಬಟ್ ಏನೂ ಕೂಡ ಸಿಕ್ಕಿಲ್ಲ. ಅದರ ಅರ್ಥ ಮೂಳೆ ಸಿಕ್ಕಿಲ್ಲ, ಅಸ್ಥಿಪಂಜರ ಸಿಕ್ಕಿಲ್ಲ. ಬದಲಿಗೆ ಏನ್ ಸಿಕ್ಕಿದೆ ಅಂತ ಹೇಳೋದಾದ್ರೆ, ಸಿಕ್ಕಿರುವಂಥದ್ದು ಕೆಂಪು ಬಣ್ಣದ ರವಿಕೆ ಸಿಕ್ಕಿದೆ. ಎಲ್ಲಿ? ಸ್ಪಾಟ್ ಒಂದರಲ್ಲಿ ಮೊದಲು ಮಾರ್ಕ್ ಮಾಡಿದಂಥ ಜಾಗದಲ್ಲಿ ಕೆಂಪು ಬಣ್ಣದ ರವಿಕೆ ಸಿಕ್ಕಿದೆ. ಒಂದು ಪಾನ್ ಕಾರ್ಡ್ ಸಿಕ್ಕಿದೆ.
ಅದೇ ರೀತಿಯಾಗಿ ಎ ಟಿ ಎಂ ಕಾರ್ಡ್ ಸಿಕ್ಕಿದೆ. ಆ ಪಾನ್ ಕಾರ್ಡ್ ಮೇಲೆ ಲಕ್ಷ್ಮಿ ಎಂಬ ಹೆಸರು ಕೂಡ ಇದೆ. ಸೊ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಸಾಕ್ಷ್ಯಗಳು ಸಿಕ್ಕಿದೆಯಲ್ವಾ, ಇದು ಎಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ? ಈ ಸಾಕ್ಷ್ಯಗಳನ್ನು ಇಟ್ಕೊಂಡು ಪೊಲೀಸರು ಯಾವ ರೀತಿಯಾಗಿ ತನಿಖೆ ನಡೆಸ್ತಾರೆ, ಇದೊಂದು ಪ್ರಶ್ನೆ. ಇದ್ರ ಜೊತೆಗೆ ಇಲ್ಲಿವರೆಗೂ ಆಗಿರುವಂತಹ ಉತ್ಖನನದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಸ್ಥಿಪಂಜರ ಸಿಗಲಿಲ್ಲ, ಹಾಗಾದ್ರೆ ತನಿಖೆ ಹೇಗೆ ಮುಂದುವರಿಯುತ್ತೆ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗ್ತೀನಿ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿಯಾಗಿರುವಂಥ ನಾಗರಾಜ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಹೈಕೋರ್ಟ್ನ ವಕೀಲರಾಗಿರುವಂಥ ಆರ್ ಎಲ್ ಎನ್ ಮೂರ್ತಿ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.